ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಬದುಕಲ್ಲಿ ಯಾವತ್ತೂ ಕೂಡ ನಿಮ್ಮ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದರೆ ಖಂಡಿತ ಬೇಜಾರಾಗಬೇಡಿ. ಯಾಕಂತ ಅಂದರೆ ದೊಡ್ಡೋರು ನಮಗೆ ಒಂದು ಮುತ್ತಿನಂಥ ಮಾತನ್ನೇ ಹೇಳಿಕೊಟ್ಟಿದ್ದಾರೆ. ದೊಡ್ಡೋರು ಹೇಳುವಂಥ ಮಾತು ಏನಂತ ಅಂದರೆ, ಯಾರಾದರೂ ನಿಮ್ಮ ಬಗ್ಗೆ ಒಳ್ಳೇದನ್ನು ಮಾತಾಡಿದಾಗ ಇಡೀ ಊರು ತುಂಬ ಅವ್ರ ಬಗ್ಗೆ ಹೇಳ್ಕೊಂಡು ಬಾ. ಯಾರಾದರೂ ನಿನ್ನ ಬಗ್ಗೆ ಕೆಟ್ಟದನ್ನು ಮಾತಾಡಿದಾಗ ಅದನ್ನು ಅಲ್ಲೇ ಕೇಳಿ ಅಲ್ಲೇ ಬಿಟ್ಬಿಡು. ಅಯ್ಯೋ ಅವ್ರು ಈ ಥರ ಅಂದ್ಬಿಟ್ರಲ್ಲ ಅಂತ ಚಿಂತೆ ಮಾಡಿಕೊಂಡು ಕಣ್ಣೀರಾಗ್ತಾರೆ ನಲೆ ಹುಚ್ಚ. ಊರು ಅಂದಮೇಲೆ ತಿಪ್ಪೆ ಇರೋದೆ. ಕೆಲವು ಜನ ಹಂಗಿರ್ತಾರೆ, ಕೆಲವು ಜನ ಹಿಂಗಿರ್ತಾರೆ. ಬೇವು ಬೇಕು ಬೆಲ್ಲ ಬೇಡ ಅಂದರೆ ನಡೆಯುತ್ತಾ, ಅಥವಾ ಬೆಲ್ಲ ಬೇಕು ಬೇವು ಬೇಡ ಅಂದರೆ ನಡೆಯುತ್ತಾ? ಒಳ್ಳೇದು ಕೆಟ್ಟದು ಎರಡೂ ಇದ್ರೇ ಜೀವನ. ಅವರು ಮಾತಾಡಿದ ಮಾತ್ರಕ್ಕೆ ನಿನ್ನ ಗೌರವಕ್ಕೆ ಏನು ಧಕ್ಕೆ ಬರೋದಿಲ್ಲ. ಅಂಥವ್ರ ಮಾತುಗಳಿಗೆ ಕಿವಿ ಕೊಟ್ಟು ನಿನ್ನ ಗುರಿ ಕಡೆಗೆ ಇರುವಂಥ ನಿನ್ನ ಗಮನ ಯಾವತ್ತೂ ಕೂಡ ಬದಲಾಗದೇ ಇರಲಿ ಅಂತ. ಸ್ನೇಹಿತರೆ, ಕೆಟ್ಟದ್ದು ಯಾವತ್ತೂ ಕೂಡ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಕೆಟ್ಟದ್ದು ಎಲ್ಲಿರುತ್ತೋ ಅಲ್ಲೇ ಇರುತ್ತೆ, ಒಳ್ಳೇದು ಬೆಳೀತಾನೆ ಇರುತ್ತೆ. ಸೊ ಒಳ್ಳೇದು ಬೆಳೀತಾ ಇರಬೇಕಾದ್ರೆ ಕೆಟ್ಟ ಪದಗಳು, ಕೆಟ್ಟ ಮಾತುಗಳು, ಕೆಟ್ಟ ಜನಗಳು ಎಲ್ಲರೂ ಕೂಡ ಇದ್ದಿದ್ದೆ. ಇನ್ನೂ ಹೇಳ್ಬೇಕಂದ್ರೆ ನೀವು ಒಂದು ಒಳ್ಳೆ ದಾರಿಲಿ ನಡಿಬೇಕಾದ್ರೆ ನೀವೇನು, ನೀವೆಂಥವ್ರು ಅಂತ ಗೊತ್ತಿದ್ದವರು ಕೂಡ, ಜೊತೆಗಿದ್ದವರು ಕೂಡ ಕೆಲವು ಸಲ ನಿಮ್ಮ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ, ತುಂಬಾ ಕೀಳಾಗೂ ಕೂಡ ನಿಮ್ಮನ್ನು ನೋಡ್ತಾರೆ. ಕಾರಣ ನಿಮ್ಮನ್ನು ಕುಗ್ಗಿಸ್ಬೇಕಂತ. ಆ ಥರ ಮಾತುಗಳಿಗೆ ಗಮನ ಕೊಟ್ಟು ಅವರು ಈ ಥರ ಅಂದ್ಬಿಟ್ರು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ಕಂಡಂಥ ಕನಸುಗಳನ್ನ ನನಸು ಮಾಡ್ಕೊಳಕ್ಕಾಗಲ್ಲ, ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಇಟ್ಟಂಥ ನಂಬಿಕೆನ ನೀವು ಉಳಿಸ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಅಂಥ ಮಾತುಗಳಿಗೆಲ್ಲ ಕಿವಿ ಕೊಟ್ಟು ತಲೆಗೆ ಹಚ್ಕೊಂಡು ಯೋಚನೆ ಮಾಡೋಷ್ಟು ವೀಕ್ ನೀವು ಯಾವತ್ತೂ ಕೂಡ ಆಗಿರಬೇಡಿ, ಅಷ್ಟು ಸೈಲೆಂಟ್ ಕೂಡ ನೀವು ಇರಬೇಡಿ. ಅವುಗಳನ್ನೆಲ್ಲವನ್ನು ಕೂಡ ಮೆಟ್ಟಿ ನಿಲ್ಲೋದೇ ಜೀವನ ಆಗಿರುತ್ತೆ. ಮೊದಲು ಅವೆಲ್ಲವನ್ನು ಕೂಡ ತಲೆಯಿಂದ ತೆಗೆದಾಕಿ. ನಿಮ್ಮಿಂದ ಎಲ್ಲವೂ ಕೂಡ ಸಾಧ್ಯ, ಖಂಡಿತ ಮಾಡ್ತೀರಾ. ಜೀವನ ಅನ್ನೋ ದಾರಿಲಿ ಕಲ್ಲು ಮುಳ್ಳು ಇದ್ದಿದ್ದೆ, ಅವೆಲ್ಲವನ್ನು ಕೂಡ ಮೆಟ್ಟಿ ನಿಲ್ಲಬೇಕು. ಅಂದಾಗಲೇ ನಾವು ಗೆಲ್ಲೋಕ್ಕಾಗತ್ತೆ. ನಿಮ್ಮಿಂದ ಅಸಾಧ್ಯ ಅನ್ನೋದು ಯಾವುದು ಕೂಡ ಇಲ್ಲ ಇಲ್ಲಿ. ಆದರೆ ನೀವು ಮನಸ್ಸು ಮಾಡಬೇಕಷ್ಟೇ. ನೀವು ಇಂಥ ಮಾತುಗಳನ್ನೆಲ್ಲ ತಲೆಯಲ್ಲಿ ಹಾಕೊಂಡು ಕೂತ್ಕೊಂಡ್ರೆ ನೀವು ಸಾಧಿಸೋಕ್ಕಾಗಲ್ಲ. ಏನಾದರೂ ಸಾಧಿಸಿ ತಂದೆ ತಾಯಿಗಳು ನಿಮ್ಮ ಮೇಲೆ ಇಟ್ಟಂಥ ನಂಬಿಕೆನ ಉಳಿಸ್ಕೊಳ್ಳಿ. ಯಾಕಂದರೆ ಅವ್ರಿಗೆ ನಾವೇ ಒಂದು ಮುತ್ತುರತ್ನ ಅಲ್ವಾ? ಅವ್ರು ನಮ್ಮ ಮೇಲೆ ತುಂಬಾ ನಂಬಿಕೆ ಇಟ್ಟಿರ್ತಾರೆ, ಅವ್ರು ಹೇಳ್ಕೊಳ್ಳಲ್ಲ ಅಷ್ಟೇ. ಆದರೆ ನನ್ನ ಮಕ್ಕಳು ಏನೋ ಒಂದು ಮಾಡೇ ಮಾಡ್ತಾರೆ, ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ಏನೋ ಒಂದು ಮಾಡೇ ಮಾಡ್ತಾರೆ ಅಂತ ತುಂಬ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಯಾರಾದರೂ ಸಾಧನೆನ ಮಾಡಿದಾಗ ನಾವು ಟಿವಿಲಿ ನೋಡಬೇಕಾದ್ರೆ ಅವ್ರಿಗೊಂಥರ ಖುಷಿಯಾಗುತ್ತೆ, ನನ್ನ ಮಕ್ಕಳು ಏನಾದರೂ ಒಂದು ಮಾಡ್ತಾರೆ ಮುಂದೆ ಅಂತ, ನನ್ನ ಮಕ್ಕಳನ್ನು ಈ ಥರ ನಾವು ನೋಡಬೇಕು, ಒಂದು ಎತ್ತರ ಸ್ಥಾನದಲ್ಲಿ ನಾನು ನನ್ನ ಮಕ್ಕಳನ್ನ ನೋಡಬೇಕಂತ ಹಲವಾರು ರೀತಿಯ ಕನಸುಗಳನ್ನ ನಮ್ಮ ತಂದೆ ತಾಯಿಗಳು ಕಟ್ಕೊಂಡಿರ್ತಾರೆ. ನಾವು ಅವ್ರ ಕನಸುಗಳನ್ನ ನನಸು ಮಾಡೋಕ್ಕೆ ಪ್ರಯತ್ನವನ್ನು ಪಡೋಣ, ಖಂಡಿತ ಮಾಡ್ತೀವಿ. ಅದನ್ನೆಲ್ಲ ಬಿಟ್ಟು ಇವ್ರು ಹಿಂಗಂದ್ರು, ಅವ್ರು ಹಂಗಂದ್ರು, ಇವ್ರು ನಮಗೆ ಮೋಸ ಮಾಡಿದ್ರು, ಇವ್ರು ನಮ್ಮನ್ನು ಬಿಟ್ಟೋದ್ರು, ಇಷ್ಟು ಪ್ರೀತಿ ತೋರಿಸಿದ್ರು ಕೂಡ ಇವ್ರು ನಮ್ಮ ಜೊತೆಗೆ ಉಳಿಲಿಲ್ಲ, ಇವೆಲ್ಲ ತಲೆ ಕೆಡಿಸ್ಕೋಬಾರ್ದು ಸ್ನೇಹಿತರೆ. ಅವೆಲ್ಲವನ್ನು ಮನಸ್ಸಿಂದ ಕಿತ್ತಿ ಬೀಸಾಕಿ ನಿಮ್ಮನ್ನು ನೀವು ಯಾವಾಗ ಪ್ರೀತಿಸ್ತೀರಾ ನೋಡಿ, ನಿಮ್ಮ ಗುರಿನೇ ನೀವು ಪ್ರೀತಿಸ್ಬೇಕು, ನಿಮ್ಮನ್ನು ನೀವು ಪ್ರೀತಿಸ್ಬೇಕು, ತಂದೆ ತಾಯಿಗಳನ್ನ ಗೌರವಿಸಬೇಕು. ಅವಾಗ ಅವರ ಆಶೀರ್ವಾದನೇ ನಿಮಗೆ ಗೆಲುವಾಗಿರುತ್ತೆ. ಖಂಡಿತ ನೀವು ಗೆಲ್ತೀರಾ, ನಿಮ್ಮಿಂದ ಅಸಾಧ್ಯ ಅನ್ನೋದು ಯಾವುದು ಕೂಡ ಇಲ್ಲ. ಖಂಡಿತ ಗೆಲ್ತೀರಾ, ಗೆಲ್ಲಲೇಬೇಕು ನೀವು. ಅವ್ರಿಟ್ಟಂಥ ನಂಬಿಕೆನ ಉಳಿಸ್ಕೋಬೇಕು. ಗೆಲ್ತೀರಾ ಅಲ್ವಾ? ಗೆಲ್ತೀರಾ ಅನ್ನೋ ನಂಬಿಕೆ ನನಗೆ ತುಂಬಾ ಇದೆ. ಗೆಲ್ಲಿ.
ಕೆಟ್ಟ ಮಾತುಗಳಿಗೆ ಯಾವತ್ತೂ ಕೂಡ ಕಿವಿ ಕೊಡಬೇಡಿ. ನಮ್ಮ ದೊಡ್ಡವರು ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ. ಅವ್ರ ಮಾತುಗಳನ್ನ ಅರ್ಥ ಮಾಡಿಕೊಂಡು ಅವ್ರ ಮಾತುಗಳನ್ನು ಗೌರವಿಸ್ತಾ ನಡೆಯೋಣ, ಖಂಡಿತ ನಮಗೂ ಕೂಡ ಒಳ್ಳೆಯದಾಗುತ್ತೆ. ನಿಮಗೆ ನಿಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಯಾವಾಗಲೂ ಕೂಡ ನಗ್ನಗ್ತಾರಿ, ನಗಿಸ್ತಾರಿ. Thank you all.